ಹಲೋ, ನಮಸ್ಕಾರ ಗೆಳೆಯರೇ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದರೆ ಸ್ನೇಹಿತರೆ, ಜವಾರಿ ಬೀಜದ ಹೋತಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು ಸ್ನೇಹಿತರೆ. ಜವಾರಿ ಬೀಜದ ಹೋತು ಆಯ್ಕೆ ಮಾಡೋದಕ್ಕಿಂತ ಮುಂಚೆ ಯಾವ ಥರ ಇರ್ಬೇಕು ಅನ್ನೋದು ತೋರಿಸ್ತೇನೆ ನಿಮ್ಗೆ ವಿಡಿಯೋದಾಗ. ವಿಡಿಯೋ ಕೊನೆವರೆಗೂ ನೋಡಿರಿ ಸ್ನೇಹಿತರೆ. ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಓತಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಓತ್ ಹೆಂಗಿರ್ಬೇಕು, ಯಾವ ಥರ ಆಯ್ಕೆ ಮಾಡ್ಬೇಕು ಅನ್ನೋದು ಹೇಳ್ತೀನಿ ನಿಮಗೆಲ್ಲ. ನೋಡ್ಕೇರಿ ಫಸ್ಟ್ ಓತನ. ಇದು ನಮ್ದು ಆಡಿಂದ ಸ್ನೇಹಿತರೆ, ಇದು ಓತು ನೋಡ್ರಿ ಯಾವ ಥರ ಐತಿ ನೋಡ್ಕೋಬೋದು ನೀವು. ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ವಿಡಿಯೋ ಕೊನೆವರೆಗೂ ನೋಡ್ರಿ. ಹಲ್ಲು ಹೆಂಗಿರ್ಬೇಕು, ಕೊಂಬು ಹೆಂಗಿರ್ಬೇಕು, ಕಾಲು ಹೆಂಗಿರ್ಬೇಕು, ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಓತಿನ ತಾಯಿನ ತೋರಿಸ್ತೀನಿ ಈಗ. ಅದು ಆಡು ಹೆಂಗೈತಿ ಅಂತ ನೋಡಂತೀರಿ ನೀವು. ಅಂತ ಆಡಿಗೆ ಬಿದ್ದ ಮರಿಗಳನ್ನು ಆಯ್ಕೆ ಮಾಡಿರಿ. ಆ ಆಡಿನ ತೋರಿಸ್ತೀನಿ, ಆಡು ಆ ನಮೂನಿ ಎತ್ತರ ಉದ್ದ ಹೆಂಗೈತಿ ಅಂತ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಆಡ, ಇದು ಆಡಿನ ಮಗ ಅದು ಓತ. ನೋಡ್ರಿ ಆಡು ಎಷ್ಟು ಎತ್ತರ ಐತಿ, ಜಾಲ್ಗೀವಿ ಕೊಂಬು ಹೆಂಗೈತಿ ನೋಡ್ರಿ ಸ್ನೇಹಿತರೆ. ಕಾಲು ಕೈಯಾಗ ಎತ್ತರ ಐತಿ ಇದು ಆಡು. ಅದ ಇದು ಆಡಿಗೆ ಬಿದ್ದ ಓತ್ ಮರಿ ಅದು. ಈಗ ಒಂದು ವರ್ಷದ ಐತಿ ಸ್ನೇಹಿತರೆ, ಅದು ಒಂದು ಹಲ್ಲು ಕೆಡವೈತಿ, ತೋರಿಸ್ ನಿಮ್ಗೆ. ಇದು ಆಡು ಏನೈತಿ ಅಲ್ಲೇ ದೊಡ್ಡದೈತಿ, ಇದು ಅಲ್ಲಿ ಆರ್ಲೆಯಲ್ಲಿ ಇರ್ಬೇಕು. ಇದ್ರ ಮಗನ ಅದು ತೋರಿಸ್ತೀನಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ವಿಡಿಯೋ ಕೊನೆವರೆಗೆ ನೋಡ್ರಿ. ನೋಡಿ ಸ್ನೇಹಿತರೆ, ಇದು ನಮ್ದು ಬೀಜದ ಹೊತ್ತು. ನೋಡ್ರಿ ಕಾಲು ಎಷ್ಟು ಹೈಟ್ ಅದಾವ, ಕಾಲು ಹಿಂಗಿರ್ಬೇಕು ಸ್ನೇಹಿತರೆ. ಯಾವಾಗಾರ ಬೀಜದ ಹೊತ್ತು ಆಯ್ಕೆ ಮಾಡುವಾಗ ಕಾಲು ನೋಡಿಕೇರಿ. ಅದೇ ಥರ ಆಮೇಲೆ ಕೊಂಬು ನೋಡ್ರಿ, ಕೊಂಬು ಇಲ್ಲಿ ನೋಡಿ ಸ್ನೇಹಿತರೆ, ಈ ಥರ ಗಟ್ಟಿ ಕೊಂಬು ಇರ್ಬೇಕು ರೀ. ನೋಡ್ರಿ ಅಲ್ಲೇ ತಲೆ ಕಲೆಕ್ ಬಂದ್ರಿ ಇನ್ನ ಈಗ ಒಂದು ಹಲ್ಲು ಹಚ್ಚೈತ್ರಿ, ಇನ್ನ ಒಂದು ವರ್ಷದ ಐತಿ ಇದು ಸದ್ಯ. ನೋಡ್ರಿ ಕೊಂಬು ಯಾವ ಥರ, ಈ ಥರ ಕೊಂಬು ಇರ್ಬೇಕು ಸ್ನೇಹಿತರೆ. ಹಲ್ಲು ತೋರಿಸ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಇನ್ನ ಈಗ ಒಂದು ಹಲ್ಲು ಕೆಡವೈತಿ ಓತ್ ನೋಡ್ಬೋದು ನೀವು ಎಷ್ಟು ಎತ್ತರ ಐತಿ ಅಂತ. ನೋಡ್ರಿ, ಇದ ಈಗ ಈ ವರ್ಷ ಹಚ್ತೈತಿ ನೀನು ಹಲ್ಲು ಕೆಡವಿ ಈಗ ಹಚ್ಚಕ್ಕೆ ಸ್ನೇಹಿತರೆ. ನೋಡ್ರಿ, ಒಂದ ವರ್ಷಕ್ಕೆ ಎಷ್ಟು ಎತ್ತರ ಐತಿ ಓತದ. ಇಂಥ ಹೋತನ ಆಯ್ಕೆ ಮಾಡ್ಕೇರಿ ನೀವು ಬೀಜದಕ್ಕೆ ಬಿಡ್ಬೇಕಪ್ಪ ಆಡ್ನ್ಯಾಗ ಅಂತಂದ್ರೆ ಬ್ರೀಡಿಂಗ್ ಮಾಡಕ್ಕೆ ಇಂಥ ಹೋತನ ಆಯ್ಕೆ ಮಾಡ್ಕೇರಿ ಸ್ನೇಹಿತರೆ. ನೋಡ್ರಿ ಹೆಂಗಾಯ್ತು ಓತ ನೋಡ್ಕೇರಿ. ಬೆನ್ನೆಲುಬು ನೋಡಿ ಸ್ನೇಹಿತರೆ, ಓತ್ ಮುಟ್ಟು ಕೊಡ್ಸವಲ್ಲ ಬೆನ್ನೆಲುಬನ್ನ ತೋರ್ಸ್ ನಿಮ್ಗೆ. ನೋಡ್ರಿ ಬೆನ್ನೆಲುಬು ಹಿಂಗೆ ಹಿಡ್ತಾ ಹಿಡಿದ್ರೆ ಕೈಗೆ ಅಂಬ್ರ ಬಡದ್ರೆ ಅದೇ ಹಿಂಗತೆ ಆಗ್ಬೇಕು ರೊಟ್ಟ. ಈ ಥರ ಬೆನ್ನೆಲುಬು ಇದ್ದಿರ್ಬೇಕು ನೋಡ್ರಿ. ನೋಡಿ ಸ್ನೇಹಿತರೆ, ಓತ್ ಬೀಜಕ್ಕೆ ಬಿಡ್ಬೇಕಪ್ಪ ತರಬೇಕಪ್ಪ ಅಂದ್ರೆ ನೀವು ಈ ಥರ ಉದ್ದಿರ್ಬೇಕು ಸ್ನೇಹಿತರೆ. ನಾಲ್ಕು ಗೇಣು ಇರ್ಬೇಕು ರೀ ಓತ್. ನೋಡ್ರಿ ಈ ಥರ ನಾಲ್ಕು ಗೇಣು ಇದ್ದು ಓತನ ಆಯ್ಕೆ ಮಾಡ್ಕೇರಿ. ನಾಲ್ಕು ಗೇಣು ನಾಲ್ಕು ಬಟ್ಟೆ ಐತಿ ಸ್ನೇಹಿತರೆ. ಈ ಥರ ಇತ್ತಪ್ಪ ಅಂತಂದ್ರೆ ಮರಿ ಭಾರಿ ಮಸ್ತ್ ಬೀಳ್ತಾವೆ ಸ್ನೇಹಿತರೆ. ಉದ್ದ ಗಿದ್ದ ಬಿತ್ತಪ್ಪ ಅಂದ್ರೆ ಮರಿ ತೂಕ ಹಿಡಿತೈತಿ. ತೂಕ ಹಿಡಿತೈತಿ ಅಂದ್ರೆ ಮರಿ ಕಂಡಾಗಿ ಮೈ ಬೇಸ್ ಮೈಕ್ಯಂದು ಇಷ್ಟು ಒಂದು ವರ್ಷಕ್ಕೆ ಇಷ್ಟು ಬಂದೈತಿ ಅಂದ್ರೆ ಸ್ನೇಹಿತರೆ ನೋಡ್ರಿ, ನೀವು ಯಾವ ಆಲೋಚನೆ ಮಾಡ್ಕೇರಿ. ಇಂಥ ಓತ್ ಮರಿನ ಆಯ್ಕೆ ಮಾಡ್ಕೇರಿ. ಬೀಜನ ಆಡ್ನ್ಯಾಗ ಬೀಜಕ್ಕೆ ಬಿಡೋಕೆ ಇಂಥ ಮರಿಗಳನ್ನು ಆಯ್ಕೆ ಮಾಡ್ಕೇರಿ ಸ್ನೇಹಿತರೆ. ಒಂದು ವರ್ಷದ ಐತಿ ನಿನ್ನ ಇದು, ಒಂದು ವರ್ಷಕ್ಕೆ ಈ ನಮೂನೆ ಆಗೈತೆ ಅಲ್ಲೇ.
ನಾಲ್ಕು ಗೇಣು ನಾಲ್ಕು ಬಟ್ಟು ಇರ್ಬೇಕು ಸ್ನೇಹಿತರೆ, ಬೀಜಕ್ಕೆ ಬಿಡ್ಬೇಕಪ್ಪ ಅಂದ್ರೆ ನೀವು. ನೋಡ್ರಿ, ಈ ಥರ ಕಾಲು ಕೈಯಾಗಿರ್ಬೇಕು. ನೋಡ್ರಿ ಹೆಂಗೈತಿ ಹೋತು ಎಷ್ಟೈತೆ ನೋಡ್ರಿ. ಕಣ್ಣುಗಳು ಈ ಥರ ಇರ್ಬೇಕು, ಅವನು ಕರಿಯ ಕಣ್ಣು ಇರ್ಬೇಕು ಹಂಗೆ. ಹಂಗೆ ಒಂದು ಸ್ವಲ್ಪ ಹಿಂಗೆ ಹಿಂಗೆ ಮುಟ್ಟಿ ನೋಡ್ರಿ, ಕಣ್ಣು ಪಣ್ಣು ಕಾಣಲಿಲ್ಲ ಅಂದ್ರೆ ಕಾಣ್ತಾವ, ಅಲ್ಲೇ ಮುಚ್ತೈತೆ ಅದು. ಕಿವಿ ನೋಡಿ ಸ್ನೇಹಿತರೆ, ಕಿವಿ ಹಿಂಗಿರ್ಬೇಕು ನೋಡ್ರಿ, ಈ ಥರ ಕಿವಿ ಇರ್ಬೇಕು ರೀ. ಈ ಥರ ಕಿವಿ ಇರ್ಬೇಕು ನೋಡ್ರಿ ಸ್ನೇಹಿತರೆ. ಈ ಥರ ಕಿವಿ, ತಲೆ ನೋಡ್ರಿ. ಅಲ್ಲೇ ಒಂದೇ ವರ್ಷದ ಐತಿ ಇದು, ಆಣಿ ಅಲ್ಲೇ ಕೂಡಿ ಬಿಡೈತೆ ನೋಡ್ರಿ ಸ್ನೇಹಿತರೆ. ಹಿಂಗೈತೆ ಗಟ್ಟಿ ಆಣಿ ಇರ್ಬೇಕು ಓತ. ಅಂಥ ಓತಗಳನ್ನು ಆಯ್ಕೆ ಮಾಡ್ಕೇರಿ. ಆಯ್ಕೆ ಮಾಡ್ಕೊಂಡು ಆಡ್ನ್ಯಾಗ ಬಿಟ್ಕೋರಿ, ಇಲ್ಕರ ಶೆಡ್ನ್ಯಾಗಾರ ಬಿಟ್ಕೋರಿ. ಆಡ್ನೆ ಶೆಡ್ಡಿನಲ್ಲೇ ಆಗಲಿ, ವಲಸೆ ಮೇಸೆ ಆಡುಗಲ್ಲೇ ಆಗಲಿ. ನೋಡ್ರಿ, ಕಾಲು ಯಾವ ನಮೂನೆ ಐತಿ, ಕಾಲು ಕೈಯಾಗ ಭಾರಿ ಮಸ್ತ್ ಐತಿ ನೋಡ್ರಿ ಓತ. ನೋಡ್ರಿ ಎಷ್ಟು ಹೈಟ್ ಐತಿ ನೋಡ್ರಿ. ಒಂದು ವರ್ಷದ ಐತಿ ಸ್ನೇಹಿತರೆ, ಈಗ ಸದ್ಯ ಒಂದು ವರ್ಷದ ಓತ ಈ ನಮೂನೆ ಐತಿ ನೋಡಿ ಸ್ನೇಹಿತರೆ. ಇಂಥದ್ದು ತಂದು ಆಯ್ಕೆ ಮಾಡ್ಕೊಂಡು ನಿಮ್ಮ ಆಡ್ನ್ಯಾಗಾರ ಬಿಟ್ಕೋರಿ, ಇಲ್ಕರ ಶೆಡ್ನ್ಯಾಗ ಇದ್ರೆ ಶೆಡ್ನ್ಯಾಗ ತಂದು ಬಿಟ್ಕೋರಿ. ಜವಾರಿ ಓತಿನ ಬಗ್ಗೆ ಇಲ್ಲಿ ನೋಡಿ ಸ್ನೇಹಿತರೆ, ಕೊಂಬು ಹೆಂಗದ ನೋಡ್ರಿ, ಈ ಥರ ಇರ್ಬೇಕು ನೋಡ್ರಿ. ಈ ಥರ ಬಾರ್ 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 ಒಂದು ಇರ್ಬೇಕು ಸ್ನೇಹಿತರೆ. ಇಲ್ಲಿ ನೋಡ್ರಿ, ಎಷ್ಟು ಭಾರಿ ಮಸ್ತ್ ಐತಿ ಕೊಂಬು. ಹಂಗೆ ಹಣೆಯಾಗ ನೋಡ್ಕೇರಿ, ಮಖದಾಗ ನೋಡ್ಕೇರಿ. ಈ ಥರ ಕರ್ರನ್ ಓತಿತ್ತಪ್ಪ ಅಂದ್ರೆ ಮರಿ ರೇಟ್ ಹಾಕೋ ಸ್ನೇಹಿತರೆ. ಆದಷ್ಟು ಇಂಥ ಓತುಗಳನ್ನು ಆಯ್ಕೆ ಮಾಡ್ಕೇರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.